Malavalli ಸರ್ಕಾರಿ ಶಾಲೆ ಶಿಕ್ಷಕರು ತರಬೇತಿಯೊಂದಿಗೆ ನೇಮಕಗೊಂಡಿದ್ದು, ಖಾಸಗಿ ಶಾಲೆಯ ವ್ಯಾಮೋಹ ಬಿಟ್ಟು ಸರ್ಕಾರಿ ಶಾಲೆಗೆ ನಿಮ್ಮ ಮಕ್ಕಳನ್ನ ಸೇರಿಸುವಂತೆ ಪೋಷಕರಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾ ಕರೆಯನ್ನ ನೀಡಿದರು. ಮಳವಳ್ಳಿ ತಾಲೂಕಿನ ಕುಂತೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ರೈಟ್ ಟು ಲಿವ್ ಸಂಸ್ಥೆ ವತಿಯಿಂದ ಬ್ಲಾಕ್ ಹಾಕ್ ನೆಟ್ವರ್ಕ್ ಕಂಪನಿಯ ಸಿಎಸ್ಆರ್ ಅನುದಾನದಡಿ ಹದಿನಾರು ಲಕ್ಷ ರೂಪಾಯಿ ವೆಚ್ಚದ ಪರಿಕರ ವಿತರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ಸರ್ಕಾರಿ ಶಾಲೆಗಳಲ್ಲಿ ಅನೇಕ ಸೌಲಭ್ಯ ಭರಿತವಾಗಿದ್ದು, ಸರ್ಕಾರಿ ಶಾಲೆಯ ಶಿಕ್ಷಕರು ಬಿಎಡ್ ಪದವಿಯ ಜೊತೆಗೆ ಶಿಕ್ಷಕ ಅರ್ಹತಾ ಪರೀಕ್ಷೆ ಹಾಗೂ ಸಿಇಟಿಯಂತಹ ಪರೀಕ್ಷೆಗಳ ಮೂಲಕ ಆಯ್ಕೆಯಾಗಿದ್ದಾರೆ. ಅವರಿಗೆ ಯಾವ ಮಗುವಿಗೆ ಯಾವ ರೀತಿ ಕಲಿಸಬೇಕು ಎಂಬ ವಿಶೇಷ ತರಬೇತಿಯನ್ನ ಸಹ ನೀಡಲಾಗುತ್ತದೆ. ವರ್ಷದಲ್ಲಿ ಅರವತ್ತು ದಿನಗಳ ಕಾಲ ಪ್ರತಿಯೊಬ್ಬ ಶಿಕ್ಷಕರಿಗೂ ಕಡ್ಡಾಯವಾಗಿ ವಿವಿಧ ಬೋಧನಾ ತರಬೇತಿ ನೀಡಲಾಗುತ್ತದೆ. ಅದಕ್ಕಾಗಿ ಪೋಷಕರು ಖಾಸಗಿ ಶಾಲೆಗೆ ಸೇರಿಸಿ ಹಣ ವ್ಯರ್ಥ ಮಾಡಿಕೊಳ್ಳದೆ ಸರ್ಕಾರಿ ಶಾಲೆಗಳಿಗೆ ಸೇರಿಸಿ ಎಂದರು.
ಸೊ ಇದು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ನಡೆಯುತ್ತೆ. PRIVATE SCHOOL ಯಾಕೆ ನಾನು ಅದನ್ನ ಇದ್ ಮಾಡ್ತಾ ಇದ್ದೀನಿ ಅಂದ್ರೆ, ಅಲ್ಲಿ ಸುಮ್ನೆ ಮಗಪ್ ಮಾಡ್ತಾರೆ, ಪೇರೆಂಟ್ಸ್ ದುಡ್ಡನ್ನ ದಡ್ಡ ಮಾಡ್ತಾ ಇದ್ದಾರೆ ಕೆಲವು ಕಡೆ. ಅದು ಆಗಬಾರ್ದು. ನಿಮ್ಗೆ ಅಫೋರ್ಡ್ ಮಾಡಕ್ ಆಗಲ್ಲ ಅಂದ್ರೆ ಖಂಡಿತ ನಮ್ಮ ಸರ್ಕಾರಿ ಶಾಲೆಗಳು ಹೆಚ್ಚು ಹೆಚ್ಚು ಸೌಲಭ್ಯ ಭರಿತವಾಗಿದೆ. ಮತ್ತೆ ಶಿಕ್ಷಕರು ಅಷ್ಟೇನೆ ಟೆಟ್ ಪಾಸ್ ಮಾಡ್ಕೊಂಡು ಬಂದಿದ್ದಾರೆ. ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಒಂದು ಡಿ ಎಡ್ ಅಂತ ವೃತ್ತಿ ಕೋರ್ಸ್ ಅನ್ನ ಮಾಡ್ಕೊಂಡು ಅಲ್ಲೂ ಇರ್ತಾರೆ. ಆದ್ರೆ ಇಲ್ಲಿ ಟೆಟ್ ಅಂತಕ್ಕಂಥ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂತ ಒಂದು ಪರೀಕ್ಷೆ ಇದೆ. ಆ ಪರೀಕ್ಷೆಯನ್ನ ಮಾಡ್ಕೊಂಡು ಆಮೇಲೆ ಅವರು ಸಿ ಟಿ ಮೂಲಕ ಎಂಟ್ರೆನ್ಸ್ ಎಕ್ಸಾಮ್ ಅನ್ನು ಕೂಡ ಪಾಸ್ ಮಾಡ್ಕೊಂಡು ಬಂದಿರ್ತಾರೆ. ನಮ್ ಶಿಕ್ಷಕರಿಗೆ ಏನಂದ್ರೆ ಯಾವ ಮಗುಗೆ ಯಾವ ರೀತಿ ಕಲಿಸ್ಬೇಕು ಅನ್ನೋಂಥದ್ದು ಅರ್ಥ. ನಾವು ತರಬೇತಿಗಳನ್ನು ಕೂಡ ಆಗಿಂದಾಗೆ ಕೊಡ್ತೀವಿ. ಪ್ರತಿ ವರ್ಷ ಪ್ರತಿ ಶಿಕ್ಷಕರಿಗೆ ಅರವತ್ತು ದಿನಗಳ ತರಬೇತಿ ನಡೆಯುತ್ತೆ. ಅದು ಕಂಪಲ್ಸರಿ. ಹೋಲ್ ಇಯರ್ ಅಲ್ಲಿ ಸಿಕ್ಸ್ಟಿ ಡೇಸ್ ಕಂಪಲ್ಸರಿ ತರಬೇತಿನಲ್ಲಿ ಒಂದಲ್ಲ ಒಂದು ತರಬೇತಿನಲ್ಲಿ ಇರ್ತಾ ನಾವು ಸಮಾಲೋಚನಾ ಸಭೆ ಆ ತರದ್ದೆಲ್ಲ ಮಿನಿಮಮ್ ಟೆನ್ ಡೇಸ್ ಈಗ ಹಾಕಿದ್ದಾರೆ. ಈ ವರ್ಷ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರ ಆದೇಶ ಏನ್ ಮಾಡೋರಂದ್ರೆ, ಶಿಕ್ಷಕರೆಲ್ಲರೂ ಶಾಲಾ ಅವಧಿನಲ್ಲಿ ಯಾರು ಈಚೆ ಹೋಗಕೂಡ್ದು. ಈಗ ನಂದಕುಮಾರಿ ಇಲ್ಲಿಗೆ ಬಂದಿರೋದು ತಪ್ಪು, ಯಾವ ಕಾರ್ಯಕ್ರಮಕ್ಕೂ ಬರ್ಕೂಡ್ದು. ಸೊ ಇದು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ನಡೆಯುತ್ತೆ. PRIVATE SCHOOL ಯಾಕೆ ನಾನು ಅದನ್ನ ಇದ್ ಮಾಡ್ತಾ ಇದ್ದೀನಿ ಅಂದ್ರೆ, ಅಲ್ಲಿ ಸುಮ್ನೆ ಮಗಪ್ ಮಾಡ್ತಾರೆ, ಪೇರೆಂಟ್ಸ್ ದುಡ್ಡನ್ನ ದಡ್ಡ ಮಾಡ್ತಾ ಇದ್ದಾರೆ ಕೆಲವು ಕಡೆ. ಅದು ಆಗಬಾರ್ದು. ನಿಮ್ಗೆ ಅಫೋರ್ಡ್ ಮಾಡಕ್ ಆಗಲ್ಲ ಅಂದ್ರೆ ಖಂಡಿತ ನಮ್ಮ ಸರ್ಕಾರಿ ಶಾಲೆಗಳು ಹೆಚ್ಚು ಹೆಚ್ಚು ಸೌಲಭ್ಯ ಭರಿತವಾಗಿದೆ. ಮತ್ತೆ ಶಿಕ್ಷಕರು ಅಷ್ಟೇನೆ ಟೆಟ್ ಪಾಸ್ ಮಾಡ್ಕೊಂಡು ಬಂದಿದ್ದಾರೆ. ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಒಂದು ಡಿ ಎಡ್ ಅಂತ ವೃತ್ತಿ ಕೋರ್ಸ್ ಅನ್ನ ಮಾಡ್ಕೊಂಡು ಅಲ್ಲೂ ಇರ್ತಾರೆ. ಆದ್ರೆ ಇಲ್ಲಿ ಟೆಟ್ ಅಂತಕ್ಕಂಥ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂತ ಒಂದು ಪರೀಕ್ಷೆ ಇದೆ. ಆ ಪರೀಕ್ಷೆಯನ್ನ ಪಾಸ್ ಮಾಡ್ಕೊಂಡು ಆಮೇಲೆ ಅವರು ಸಿ ಟಿ ಮೂಲಕ ಎಂಟ್ರೆನ್ಸ್ ಎಕ್ಸಾಮ್ ಅನ್ನು ಕೂಡ ಪಾಸ್ ಮಾಡ್ಕೊಂಡು ಬಂದಿರ್ತಾರೆ. ನಮ್ ಶಿಕ್ಷಕರಿಗೆ ಏನಂದ್ರೆ ಯಾವ ಮಗುಗೆ ಯಾವ ರೀತಿ ಕಲಿಸ್ಬೇಕು.